ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರಸಭೆ ಮಾಜಿ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಆದ ಎಂ ಚಂದ್ರಮೌಳಿ ಹಾಗೂ ಜಾಗೃತ ದಳದ ಮುಖಂಡರಾದ ಬೆಳಮಾರನಹಳ್ಳಿ ಆನಂದ್ ರವರುಗಳ ಹುಟ್ಟು ಹಬ್ಬ ಸಂಭ್ರಮ. ಕೋಲಾರ ನಗರದ ಬಂಗಾರಪೇಟೆ ವೃತ್ತದಲ್ಲಿರುವ ಡಾಕ್ಟರ್ BR Ambedkar ಅವರ ಪ್ರತಿಭೆಯ ಎದುರು ತಮ್ಮ ಹುಟ್ಟು ಹಬ್ಬವನ್ನು ಅಪಾರ ಸ್ನೇಹಿತರು, ಬಂಧುಗಳೊಂದಿಗೆ ಆಚರಣೆ ಮಾಡಿಕೊಂಡರು. Kittandur Venkatram, Punch TV news, Kolar.
ಇತಿಹಾಸವನ್ನು ಮರೆತು ಕೂಡದೆ ಇತಿಹಾಸ ಸೃಷ್ಟಿಸಿದೆ, ಇತಿಹಾಸ ನೀನಾದೆ, ಇತಿಹಾಸವೇ ನೀನಾದೆ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, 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 ಅಂಬೇಡ್ಕರ.
ಒಂದೇ ಬಳ್ಳಿಯ ಹೂಗಳಿಗೆ ಒಂದೇ ಬಳ್ಳಿಯ ಹೂಗಳು ಸೇರಿ ಅಭಿನಂದಿಸಿರೋದು ಬಹಳ ಖುಷಿ ತಂದಿದೆ. ಇದು ಮುಂದಿನ ದಿನಗಳಲ್ಲಿಯೂ ಸಹ ಇದೇ ಥರ ನಾವೆಲ್ಲ ಕಷ್ಟ ಸುಖಗಳಲ್ಲಿ ಅನ್ಯೋನ್ಯವಾಗಿ ಹೋದರೆ ನಮಗೆಲ್ಲ ತುಂಬ ಖುಷಿನೂ ಸಿಗ್ತದೆ, ಸಂತೋಷ ಸುಖ ಎಲ್ಲ ಸಿಗ್ತದೆ. ದಯಮಾಡಿ ಏನಿಲ್ಲಿ ಆಗಮಿಸಿದ್ರಿ ಬರ್ತ್ಡೇ ವಿಶ್ ಮಾಡೋದಕ್ಕೆ, ಬರ್ತ್ಡೇ ಮಾಡೋದೇನಂದರೆ ಒಂದು ಏನು ಹೇಳ್ತಾರೆ ಅದಕ್ಕೆ,
ಹುಟ್ಟುಹಬ್ಬದ ಜ್ಞಾಪಕ.
ನಿಂತ ನೀರು ಆಗ್ಬಾರ್ದು, ಹರಿಯೋ ನೀರು ಆಗ್ಬೇಕು ಅಂತ. ಪ್ರತಿಯೊಬ್ಬರ ಮೌಲ್ಯಗಳು ಅಥವಾ ಪ್ರತಿಯೊಬ್ಬರ ಕ್ಯಾರೆಕ್ಟ್ರು, ಪ್ರತಿಯೊಬ್ಬರ ಕಾರ್ಯವೈಖರಿ ಸಹ ನಿಂತ ನೀರಾದ್ರೆ ಗಲೀಜಾಗ್ತದೆ, ಬ್ಯಾಕ್ಟೀರಿಯಾಗಳು ಬೀಳ್ತದೆ. ಹರಿಯೋ ನೀರಾದ್ರೆ ಏನೋ ಒಂದು ನಮ್ಮ ಜೀವನದಲ್ಲಿ ಒಂದು ಅಪ್ಡೇಟ್ಸ್ ಅಷ್ಟೇ. ಬರ್ತ್ಡೇ ಅನ್ನೋದು ಒಂದು ಅಪ್ಡೇಟ್ಸ್. ನಾವು ಇದ್ದೀವಿ ಅಥವಾ ಇವರು ಒಬ್ಬ ಮುಖಂಡರು ಅಂತ ಗುರುಸಂಥದ್ದು, ಅಥವಾ ಮುಂದೆ ಇವರಿಗೆ ಎಲ್ಲ ಸೇರಿ ನಾವು ಒಂದು ಗುರುಸೋದ್ರಿಂದ ಮುಂದಿನ ಜೀವನದಲ್ಲಿ ಇವರು ಇನ್ನೂ ಹೆಚ್ಚಿಗೆ ಒಳ್ಳೆ ಕೆಲಸಕ್ಕೆ ಮಾಡಲಿ ಅನ್ನೋ ಒಂದು ನಮಗೂ ಮಾರಲ್ಲು ಸಿಗ್ಬೋದು. ಎಲ್ಲರೂ ಸಹ ಇವತ್ತು ವಿಶ್ ಮಾಡಿದ್ದೀರಾ. ಇಲ್ಲಿ ಸೇರಿರುವ ಎಲ್ರಿಗೂ ಸಹ ನಮ್ಮ ಶಂಕರಣ್ಣವ್ರಿಗಾಗ್ಬೋದು, ನಮ್ಮ ಸೋಮಶೇಖರ್ಗಾಗ್ಬೋದು, ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರು ಗಣೇಶ್ ನಾರಾಯಣ ಸಮಣ್ಣ ಆಗ್ಬೋದು, ನಮ್ಮ ಪಿ ನಾರಾಯಣ ಸಮಣ್ಣ, ನಮ್ಮ ಚೇತನ್ ಬಾಬು, ಶ್ರೀನಾಥ್, ಚಂದ್ರು, ನಮ್ಮ ರೆಸಾರ್ಟ್ ಮಾಲೀಕರು, ಹಾಗೇನೆ ಇಲ್ಲಿ ಆಗಮಿಸಿರುವ ಎಲ್ರಿಗೂ ಚಲಪತಿ, ಚಂದ್ರು, ಅಶೋಕ್, ಶಿವು, ಸಿಪುರ ನಾರಾಯಣ ಸಮಣ್ಣ ತಾಲೂಕ್ ಪಂಚಾಯತಿ ಮೆಂಬರು, ನಮ್ಮ ಮಹೇಶ್, ನಮ್ಮ ಇವ್ರು ಚಂದ್ರು ಸರ್ ಎಲ್ಲರೂ ಇದ್ದಾರೆ. ಎಲ್ರಿಗೂ ನನ್ನ ಹೃದಯ ತುಂಬಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ಶುಭವಾಗಲಿ.
ಆತ್ಮೀಯ ಬಂಧುಗಳೇ, ಪ್ರಥಮವಾಗಿ ಅಂಬೇಡ್ಕರ್ ಪುತ್ಥಳಿ ಹತ್ರ ಕರೆದು ಬಿಟ್ಟು ನಮಗೆ ಬರ್ತ್ಡೇ ಮಾಡೋ ಮೂಲಕ ಒಂದು ನಮ್ಮ ಸಮುದಾಯ ಏನು ನಮ್ಮ ಆನಂದ್ ಅವ್ರು ಹೇಳ್ದಂಗೆ ನಮ್ಮ ರಕ್ತ ಸಂಬಂಧಿ ಮತ್ತು ಸಮಾನ ಮನಸ್ಕರ ವೇದಿಕೆಯನ್ನು ಕರೆದು ಬಿಟ್ಟು ಇವತ್ತು ನೀವು ಸನ್ಮಾನ ಮಾಡಿದ್ದೀವಿ. ಈ ಬಾಬಾ ಸಾಹೇಬರ ಪುತ್ಥಳಿ ಆ ನೆರಳಲ್ಲಿ ಮಾಡೋ ಮೂಲಕ ಸಮುದಾಯದ ವಿಚಾರದಲ್ಲಿ, ಸಮಾಜದ ವಿಚಾರದಲ್ಲಿ ಮತ್ತಷ್ಟು ಜವಾಬ್ದಾರಿ ನಮ್ಗೆ ಹೆಚ್ಚಿಸಿದ್ದೀರಿ ಅಂತ ನಾನು ಭಾವಿಸುತ್ತೇನೆ. ಇವತ್ತು ಆನಂದ್, ಬೆಳಮಾರಿನಲ್ಲಿ ಆನಂದ್ ಇರ್ಬೋದು, ಚಂದ್ರಮೌಳಿ ಆದ ನಾನಿರ್ಬೋದು, ನಾವು ನಿಮ್ಮಲ್ಲಿ ಬಂದು ಈ ಬರ್ತ್ಡೇ ಏನು ಈ ಒಂದು ಆಚರಣೆ ಮಾಡಿಸ್ಕೊಳ್ಳೋದಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಬಾಬಾ ಸಾಹೇಬರ ನೆರಳಲ್ಲಿ ಪ್ರತಿ ವರ್ಷ ನಮ್ಮನ್ನ ನಗರದಲ್ಲಿ ಮತ್ತೆ ಬೇರೆ ತಾಲೂಕು ಮಟ್ಟದಲ್ಲಿ ನಮ್ಮನ್ನ ಒಪ್ಪುವಂಥ ಜನ, ನಾನಾ ರೀತಿ ಜನ ಕರೆದುಬಿಟ್ಟು ಸನ್ಮಾನಗಳು ಮಾಡುವಂಥದ್ದು, ಹಾರ ಹಾಕುವಂಥದ್ದು, ಇನ್ನೊಂದು ಮತ್ತೊಂದು ಮಾಡ್ತಾನೆ ಇರ್ತಾರೆ. ಅದು ನನ್ಗೆ ಕಾಮನ್ ಆಗಿ ಇರ್ತದೆ ನಮ್ಮ ತಲೆಯಲ್ಲಿ, ಅದೇನು ವಿಶೇಷ ಅಂತೇನು ಅನಿಸಿಲ್ಲ ಯಾವತ್ತೂ. ನಾವು ಇದು ಬಾಬಾ ಸಾಹೇಬರ ಪುತ್ಥಳಿ ನೆರಳಲ್ಲಿ ಮಾಡುವಂಥದ್ದು ಇದೆಯಲ್ಲ, ಏನೋ ಒಂದು ಹೊಸ ಶಕ್ತಿ ಬಂದಂಗಿದೆ, ಹೊಸ ಚೈತನ್ಯ ನಮ್ಮಲ್ಲಿ ಬಂದಂಗಿದೆ. ಮತ್ತೆ ಸಮುದಾಯದ ಮೇಲೇನೂ ನಮ್ಮ ಜವಾಬ್ದಾರಿ ಹೆಚ್ಚಿದೆ ಅಂತ ನಮ್ಮ ಅಪ್ಪಿ ಹೇಳ್ತಾ ಇದ್ದಾರೆ. ಬನ್ರಿ ಹೇಳ್ತಾ ಇದ್ದಾರೆ ಜವಾಬ್ದಾರಿ ಅಂತ. ಜವಾಬ್ದಾರಿ ಸತ್ಯ ಸಹ ಸಮುದಾಯದ ವಿಚಾರದಲ್ಲಿ ನಮ್ಮ ಜವಾಬ್ದಾರಿ ಕೂಡ ಹೆಚ್ಚಿದೆ. ಅದ್ರ ಪ್ರಕಾರ ನಾವಿಬ್ರು ನಡ್ಕೊಂತೀವಿ, ಆನಂದ್ ಇರ್ಬೋದು, ನಾನಾಗಿರ್ಬೋದು, ನಾವು ನಡ್ಕೊಂತೀವಿ ಅಂತ ನಾವು ಈ ಮೂಲಕ ನಾನು ಈ ಬರ್ತ್ಡೇ ಕಾರ್ಯಕ್ರಮದಲ್ಲಿ ಅದೇ ರೀತಿ ನಚಿಕೇತ್ ನಿಲಯ ವಿಚಾರದಲ್ಲಿ ನಾರಾಯಣ ಸ್ವಾಮಿ ಅವ್ರಿಗೆ ಕೆಲವೊಂದು ಸಲಹೆಗಳು ಕೊಟ್ಟರು. ಆಲ್ರೆಡಿ ಇವತ್ತು ಅಲ್ಲಿ ನೀರು ನಿಲ್ಲೋದ್ರಿಂದ, ಇಲ್ಲಿ ಕಾಂಪೌಂಡ್ ತುಂಬ ನೀರು ನಿಲ್ಲೋದ್ರಿಂದ ಅಂಬೇಡ್ಕರ್ ಪುತ್ಥಳಿಗಳಿರ್ತಕ್ಕಂಥ ಜಾಗದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡೋದಕ್ಕೆ ಯೋಗ್ಯವಾಗಿಲ್ಲ, ಅಲ್ಲೆಲ್ಲ ಕಲುಷಿತ ಆಗ್ತಾ ಇದೆ, ಅದನ್ನ ಸ್ವಲ್ಪ ಸರಿಪಡಿಸಬೇಕು ಅಂತ ನಾರಾಯಣ ಸ್ವಾಮಿ ಅವರು ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ನನ್ನ ಹಂತದಲ್ಲಿ ಏನಾಗುತ್ತೋ ಅದು ನಾನು ಮಾಡ್ತೀನಿ, ಆನಂದ್ ಅವರ ಹಂತದಲ್ಲಿ ಏನಾಗುತ್ತೋ ಅದು ಅವ್ರು ಮಾಡ್ತಾರೆ. ಅದನ್ನ ಬರೋ ವರ್ಷದ ವೇಳೆಗೆ ಇದನ್ನ ಕ್ಲಿಯರ್ ಮಾಡುವಂಥ ಜವಾಬ್ದಾರಿ ನಮ್ಮಿಬ್ಬರದ್ದು ಇರ್ತದೆ ಅಂತ ಹೇಳ್ಬಿಟ್ಟು ಆನಂದ್ ಹೇಳ್ಬೋದೇನಪ್ಪ, ಆನಂದ್ ಅವರ ಸಮೇತ ನಾನು ತಮ್ಮಲ್ಲಿ ಮಾತು ಕೊಡ್ತಾ ಇದ್ದೀನಿ. ನಾವು ಈ ಬರ್ತ್ಡೇಗಳ ವಿಚಾರಕ್ಕೆ ಬಂದಾಗ ಬರ್ತ್ಡೇ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ನಾವು ಮೇ 20ನೇ ತಾರೀಕು ಬರ್ತ್ಡೇ ಇರ್ತದೆ ಪ್ರತಿ ವರ್ಷ. ಮೇ 10, 12, 13 ನಾವು ಬರ್ತ್ಡೇ 20 20 ಅನ್ಕೊಂಡು ಬರ್ತಾ ಇದ್ವಿ. 20 ಬರ್ತ್ಡೇ ಆಗ್ಬಿಡ್ತಾ ಇತ್ತು, 22, 23 ಮತ್ತೆ ನೆನಪಾಗ್ತಾ ಇತ್ತು ನಮ್ಗೆ. ಇಷ್ಟೂ ವರ್ಷಗಳು, ಸಾಕಷ್ಟು ವರ್ಷಗಳು ಹಂಗೆ ಆಗಿರ್ತಕ್ಕಂಥದ್ದು. ಈ ಫೇಸ್ಬುಕ್ಗಳು, ಟ್ವಿಟ್ಟರ್ಗಳು ಇವಾಗ ಯಾವಾಗ ಬಂತೋ, ಇವು ಬಂದ ಮೇಲೆ ವಾಟ್ಸಪ್ಗಳು ಇವೆಲ್ಲ ಬಂದ ಮೇಲೆ ನಾವು ಮರ್ತಿದ್ರು ಅದನ್ನ ನೆನಪು ಮಾಡ್ತಾ ಇದೆ. ಅದ್ರ ಜೊತೆಯಲ್ಲಿ ನಮ್ಮ ಸಮಾನ ಮನಸ್ಕರು ಯಾರಿದ್ದಾರೆ, ನಮ್ಮನ್ನು ಒಪ್ಪುವಂತ ಜನಕ್ಕೆಲ್ಲ ತಟ್ಟಿ ಎಬ್ಬಿಸ್ತಾರೆ, ಅವ್ರದ್ದು ಬರ್ತ್ಡೇ ಇದೆ ಇವತ್ತು ನೀವು ವಿಶಸ್ ಮಾಡಿ ಅಂತ.
ಆ ಕಾರಣಕ್ಕೆ ಈ ಆಡಂಬರ ಜೀವನ, ಈ ಆಡಂಬರದ ಆಚರಣೆಗಳಿಗೆ ನಾವು ಒಳಪಟ್ಟಿದ್ದೀವಿ ಹೊರತು ನಮ್ಗೆ ಗೊತ್ತೇ ಇರಲಿಲ್ಲ ಇತಿಹಾಸದುದ್ದಕ್ಕೂ ಹೇಳಬೇಕು ಅಂತಂದ್ರೆ. ಹಾಗಾಗಿ ನಮ್ಗೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀರಿ. ಸೋಮಣ್ಣವ್ರು ಇರ್ಬೋದು, ನಮ್ಮ ಸಾವುಕಾರ ಶಂಕರಣ್ಣ ಇರ್ಬೋದು, ನಮ್ಮ ಸೋಮಣ್ಣವ್ರು ಇರ್ಬೋದು, ನಾರಾಯಣ ಸೋಮಣ್ಣವ್ರು ಇರ್ಬೋದು, ನಮ್ಮ ಪ್ರತಾಪ್ ಅವ್ರು ಇರ್ಬೋದು, ಮತ್ತು ಮಹೇಶ್ ಅವ್ರು ಇರ್ಬೋದು, ಅಪ್ಪಿ ಅವ್ರು ಇರ್ಬೋದು, ಪೂರಕವಾಗಿ ಯಾರು ಕಾಣದಿರತಕ್ಕಂಥ ಯಾರ್ಯಾರು ಸಹಾಯ ಮಾಡಿದ್ದೀರಿ, ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಭೀಮ್, ಜೈ ಭೀಮ್.
ಸರ್, ಇಬ್ಬರದು ಬರ್ತ್ಡೇನಾ ಇವತ್ತು?
ಇಬ್ಬರದು.
ಕಾಫಿ.
ಇದೆಯಪ್ಪಿ?
Thank you.